ಎಲ್ರಿಗೂ ಸ್ವಾಗತ. ನಾನು Shreedhar Biradar. ಕರ್ನಾಟಕ ಭೂ ಸುಧಾರಣೆಗೆ ಸಂಬಂಧಪಟ್ಟ ಹಾಗೆ ನಾನು ಇವತ್ತು ಸಂಕ್ಷಿಪ್ತವಾಗಿ ಭಾಳ ಸರಳವಾಗಿ ಹೇಳ್ಕೊಡ್ತೇನೆ. ಸಾಧ್ಯ ಆದರೆ ಪೆನ್ನು ಮತ್ತು ನೋಟ್ಬುಕ್ ತಗೊಂಡು ನೋಟ್ಸ್ ಮಾಡ್ತಾ ಹೋಗಿ. ಈಗ ಆಲ್ರೆಡಿ ನಾನು ಹಿಂದಿನ ವಿಡಿಯೋದಲ್ಲಿ ಭಾರತದಲ್ಲಿ ಭೂ ಸುಧಾರಣೆಗಳ ಬಗ್ಗೆ ಮಾತನಾಡಿದ್ದೀನಿ, Land Reforms in India ಅಂತ ಮಾತನಾಡಿದ್ದೀನಿ. ಆ ವಿಡಿಯೋ ಯಾರು ನೋಡಿಲ್ಲ ಈಗ ತಾವು ನೋಡ್ಬೋದು. ನನ್ನ ಒಂದು ಯೂಟ್ಯೂಬ್ ಚಾನಲ್ Shreedhar Biradar ಚಾನಲ್ ಇದೆ. ಮತ್ತು ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಮುಂದೆನೂ ಕೂಡ ನಿಮಗೆ ಬೇರೆ ಬೇರೆ ವಿಡಿಯೋಗಳೆಲ್ಲ ಸಿಗ್ತಾ ಹೋಗುತ್ತೆ. ರೈಟ್, ಭಾಳ ಸರಳ ಸರಳವಾಗಿ ಸಂಕ್ಷಿಪ್ತವಾಗಿ ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಕರ್ನಾಟಕದಲ್ಲಿ ಭೂ ಸುಧಾರಣೆಗಳ ಬಗ್ಗೆ ಮಾತನಾಡೋದಾದರೆ, ಫಸ್ಟ್ ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಸಿಕ್ಕ ನಂತರ ಒಂದು ಒಂದು ಕಾಯ್ದೆ ಬರುತ್ತೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಮೊಟ್ಟ ಮೊದಲ ಬ ಅಂದರೆ ಸ್ವಾತಂತ್ರ್ಯ ನಂತರ ಸ್ವಾತಂತ್ರ್ಯ ನಂತರ ಮೊಟ್ಟ ಮೊದಲ ಕಾಯ್ದೆ ಬರುತ್ತೆ, ಅದು ಕರ್ನಾಟಕ ಭೂ ಸುಧಾರಣಾ ಅಧಿನಿಯಮ ಅಂತ ಕರಿತೇವೆ. ಈ ಸಂದರ್ಭದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಯಾರು ಅಂತ ಬರುತ್ತೆ, B D Jatti. So B D Jatti ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದರು ಅನ್ನೋದು ನಿಮಗೆ ಗೊತ್ತಿರಲಿ, ರೈಟ್. ಸೊ ಆ್ಯಕ್ಚುಲಿ ಏನಾಗಿರುತ್ತೆ, ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಅಂದರೆ ಅವರು ಮುಖ್ಯಮಂತ್ರಿ ಆಗಕ್ಕಿಂತ ಮುಂಚೆನೆ, ಅವರು ಮುಖ್ಯಮಂತ್ರಿ ಇರಲಾರ್ದ ಸಂದರ್ಭದಲ್ಲಿ ಬಿ ಡಿ ಜತ್ತಿಯವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಕರ್ನಾಟಕದಲ್ಲಿ ಭೂ ಸುಧಾರಣೆಗೋಸ್ಕರ ಬಿ ಡಿ ಜತ್ತಿಯವರ ನೇತೃತ್ವದಲ್ಲಿ ಒಂದು ಸಮಿತಿ ರಚನೆ ಮಾಡ್ತಾರೆ. ಸರ್, ಯಾಕೆ ಇದಕ್ಕೆ ಭೂ ಸುಧಾರಣೆಗೆ ಇಷ್ಟು ಮಹತ್ವ ಕೊಟ್ಟಿದ್ದಾರೆ ಅಂತಂದರೆ, ಸ್ವಾತಂತ್ರ್ಯ ಹೋರಾಟ ಮಾಡ್ತಿದ್ರಲ್ಲ ಗಾಂಧೀಜಿ, ನೆಹರು ಎಲ್ಲ, ಆ ಸಂದರ್ಭದಲ್ಲಿಯೇ ಒಂದು ಕೂಗಿತ್ತು. ಏನಪ್ಪ ಅಂದರೆ, ಭಾಳಷ್ಟು ಶ್ರೀಮಂತರ ಹತ್ರ ಭೂಮಿ ಜಾಸ್ತಿ ಇದೆ, ಯಾಕಂದರೆ ಬ್ರಿಟಿಷರೆಲ್ಲ ಅವರ ಬ್ರಿಟಿಷರ ಜೊತೆ ಫ್ರೆಂಡ್ಶಿಪ್ ಇದೆ, ಹೀಗಾಗಿ ಅದು ಬಡವ್ರಿಗೆ ಹಂಚ್ಕೊಡ್ಬೇಕು. ಬಡವ್ರದ್ದು ಕಸ್ಕೊಂಡು ಬ್ರಿಟಿಷರು ಏನು ಮಾಡೋದಾರೆ, ಜಮೀನ್ದಾರ ಜೊತೆಗೆಲ್ಲ ಸೇರಿಕೊಂಡು ಬಡವ್ರದ್ದೆಲ್ಲ ಕಸ್ಕೊಂಡ್ಬಿಟ್ಟಾರ, ಭೂಮಿ ಎಲ್ಲ ಕಸ್ಕೊಂಡ್ಬಿಟ್ಟಿದ್ರು. ಈಗ ಅದು ಮತ್ತೆ ವಾಪಸ್ ಕೊಡಿಸ್ಬೇಕು, ಅದೇ ಭೂ ಸುಧಾರಣೆ. ಅವಾಗ ನೆಹರು ಗಾಂಧೀಜಿ ಎಲ್ಲ ಕಡೆ ವಾದ ಮಾಡಿದ್ರು, ಏನು ಎಲ್ಲ ಕಡೆ ಒಂದು ಒಂದು ಸಾಂತ್ವನ ಹೇಳಿದರು, ಸ್ವಾತಂತ್ರ್ಯ ಸಿಗಲಿ, ಸಿಕ್ಕ ಮೇಲೆ ಭೂ ಸುಧಾರಣೆ ಮಾಡೇ ಮಾಡ್ತೀವಿ ಅಂತೇಳಿ. ಆದರೆ ನೆಹರು ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಆ ಬ್ರಿಟಿಷರು ಬಿಟ್ಟು ಹೋದ್ಮೇಲೆ ಎಲ್ಲ ಜಮೀನ್ದಾರರು ಒಂದಾಗ್ಬಿಡ್ತಾರೆ. ಒಬ್ಬೊಬ್ಬ ಜಮೀನ್ದಾರ ಹತ್ರ ನಾಲ್ಕುನೂರು ಎಕರೆ, ಐನೂರು ಎಕರೆ, ಅವ್ರ ಹತ್ರ ಪರ್ಸ್ನಲ್ ಗ ಬಾಡಿಗಾರ್ಡ, ಒಬ್ಬೊವ್ರ ಹತ್ರ ಇನ್ನೂರು ಮುನ್ನೂರು ಜನ, ಅವರೆಲ್ಲ ಒಂದಾಗ್ಬಿಟ್ರೆ ಆವಾಗ ಭಾರತದ ಮಿಲ್ಟ್ರಿ ಎರಡು ಲಕ್ಷ, ಅವ್ರ ಜಮೀನ್ದಾರೆಲ್ಲ ಒಂದಾದ್ರೆ ಐದಾರು ಲಕ್ಷ ಮಿಲ್ಟ್ರಿ ಅವ್ರು. ಹೀಗಾಗಿ ಎಲ್ಲ ಜಮೀನ್ದಾರ ಹೆದರ್ಸ್ಬಿಡ್ತಾರೆ, ಏನಂದ್ರೆ ಒಂದೇನ ಜಮೀನ್ದಾರಿ ಪದ್ಧತಿ ಇಂಥವೆಲ್ಲ ಭೂ ಸುಧಾರಣೆ ಮಾಡಿದ್ರೆ ನಾವೆಲ್ಲ ಒಂದಾಗಿ ವಿರುದ್ಧ ಹೋರಾಟ ಮಾಡ್ತೀವಿ ಅಂದಾಗ, ಸೊ ನೆಹರು ಏನಾಗುತ್ತೆ, ಈಗ ತಾನೇ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿದೆ, ಮತ್ತು ದೇಶದಲ್ಲಿ ಗಲಾಟೆಗಳು ಗಲಭೆಗಳು ಬೇಡ, ಮುಂದೆ ಸಮಯ ಬಂದಾಗ ಆಗಲಿ ಅಂತೇಳಿ ಅದು ಅವರು ನೆಹರು ಏನು ಮಾಡ್ತಾರೆ, ಭೂ ಸುಧಾರಣೆಗೆ ಅಷ್ಟೊಂದು ಗಮನ ಕೊಡೋದೇ ಇಲ್ಲ. ಆದ್ರೆ ಮುಂದೆ ಇಂದಿರಾ ಗಾಂಧಿ ಕೊಡ್ತಾರೆ. ಸೊ ಇಂದಿರಾ ಗಾಂಧಿ ಕೊಟ್ಟಿದ್ದು ಎಲ್ಲ ನಾವು ಹಿಂದಿನ ತರಗತಿಯಲ್ಲಿ ಹೇಳಿದ್ದೀನಿ. ಸೊ ಈಗ ಕರ್ನಾಟಕದಲ್ಲಿ ಕೂಡ ಬಿ ಡಿ ಜತ್ತಿಯವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಮುಂದೆ ಐವತ್ತೆಂಟರಲ್ಲಿ ವಿಧಾನಮಂಡಲದಲ್ಲಿ ಮಸೂದೆ ಮಂಡನೆ ಆಗುತ್ತೆ. ಎಸ್, ವಿಧಾನಮಂಡಲದಲ್ಲಿ ಮಸೂದೆ ಮಂಡನೆ ಆಗಿ ಮುಂದೆ ಅರವತ್ತ ಐದರಲ್ಲಿ ಅದು ಆ ಕಾಯ್ದೆಯಾಗಿ ಜಾರಿಗೆ ಬರುತ್ತೆ, ಇದು ಜಾರಿಗೆ ಬರ್ತದೆ, ರೈಟ್. ಸೊ ಅದು ಜಾರಿಗೆ ಬರುತ್ತೆ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಕರ್ನಾಟಕದ ಸ್ವತಂತ್ರ ಕರ್ನಾಟಕದ ಮೊದಲ ಭೂ ಸುಧಾರಣೆ ಕಾಯ್ದೆ ಅಂತಲೂ ಕರಿತೀವಿ, ಸಾವಿರದ ಒಂಬೈನೂರ ಅರವತ್ತೊಂದು. ಸೊ ಬಿ ಡಿ ಜತ್ತಿಯವರ ಕಾಲಕ್ಕೆ ಆಗಿದ್ದು ಮತ್ತು ಅವರ ಹೆಸರಲ್ಲೇ ಒಂದು ಸಮಿತಿಯನ್ನು ಮಾಡಿರ್ತಾರೆ. ಆ ಸಮಿತಿಯ ಶಿಫಾರಸಿಗೆ ಅನುಗುಣವಾಗಿ ಈ ಕಾಯ್ದೆ ಬರುತ್ತೆ ಅನ್ನೋದು ನೆನ್ಪಿಟ್ಕೊಳ್ಳಿ. ಕ್ಲಿಯರ್ ಇದೆ, ಮೂರು ಪಾಯಿಂಟ್ಸ್ ಭಾಳ ಸರಳವಾಗಿದೆ. ನೆಕ್ಸ್ಟ್ ಈ ಕಾಯ್ದೆ ಲಕ್ಷಣಗಳು ತಿಳ್ಕೊಳ್ಳೋಣ. What are the features? ಕರ್ನಾಟಕದ ಭೂ ಭೂ ಸುಧಾರಣಾ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ತೊಂದು ಈ ಕಾಯ್ದೆಯ ಲಕ್ಷಣಗಳು ತಿಳ್ಕೊಳ್ಳೋದಾದ್ರೆ, ರೈತನಲ್ಲದ ಒಬ್ಬ ವ್ಯಕ್ತಿ, ಅಂದರೆ ಕೃಷಿ ಕೃಷಿಯೇತರ ಒಬ್ಬ ವ್ಯಕ್ತಿ ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿಗೆ ಸಂಪಾದಿಸುತ್ತಿದ್ದರೆ ವಾರ್ಷಿಕವಾಗಿ ಆತ ಕೃಷಿ ಭೂಮಿಯನ್ನು ಖರೀದಿಸುವ ಹಾಗಿಲ್ಲ ಅಂತಿದೆ. ಆ್ಯಕ್ಚುಲಿ ಈಗ ಇತ್ತೀಚೆಗೆ ತಿದ್ದುಪಡಿ ಮಾಡಿದ್ದಾರೆ, ಮುಂಚೆ ಹನ್ನೆರಡು ಸಾವಿರ ಇತ್ತು, ಆ ಟೈಮಲ್ಲೆಲ್ಲ ಹನ್ನೆರಡು ಸಾವಿರ ಇತ್ತು ಅನ್ಕೋತೀನಿ. ಹಾಂ, ಸ್ವತಂತ್ರ ಸಿಗುವ ಸಂದರ್ಭದಲ್ಲಿ ಹನ್ನೆರಡು ಸಾವಿರಕ್ಕಿಂತ ಹೆಚ್ಚಿಗೆ ಸಂಪಾದಿಸಿದ, ಈಗ ಅದು ತಿದ್ದುಪಡಿ ಮಾಡಿ ಅದು ಇಪ್ಪತ್ತೈದು ಲಕ್ಷ ಇದೆ. ಪ್ರೆಸೆಂಟ್ ಏನಿದೆ ಇಪ್ಪತ್ತೈದು ಲಕ್ಷ ಇದೆ, ನೆನ್ಪಿಟ್ಟು. ರೈತನಲ್ಲದ ಒಬ್ಬ ವ್ಯಕ್ತಿ ವಾರ್ಷಿಕವಾಗಿ ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿಗೆ ಸಂಪಾದಿಸುತ್ತಿದ್ದರೆ ಆತ ಕೃಷಿ ಭೂಮಿಯನ್ನು ಖರೀದಿಸುವ ಹಾಗಿಲ್ಲ ಅಂತ ಇದೆ. ಓಕೆ, ನೆಕ್ಸ್ಟ್ ರೈತರಿಗೆ ಕೃಷಿ ಭೂಮಿಯನ್ನು ಮಾರಲು ಕೊಂಡಲು ಅನುಮತಿ ನೀಡಿದೆ. ಎಸ್, ಒಬ್ಬ ರೈತ ಮತ್ತೊಬ್ಬನಿಗೆ ಮಾರ್ಬೋದು, ಆ ರೈತ ಮತ್ತೊಬ್ಬನಿಗೆ ಮಾರ್ಬೋದು. ಅಂದರೆ ಕೃಷಿಕರ ಮಧ್ಯೆ ಆ ಭೂಮಿಯ ವ್ಯಾಪಾರ ಮಾಡ್ಬೋದು, ಭೂಮಿ ಮಾರಲು ಕೊಂಡಲು ಕೊಂಡಲು ಅನು ಒಂದು ಈ ಒಂದು ಕಾಯ್ದೆ ಅನುಮತಿ ಮಾಡಿಕೊಡುತ್ತೆ. ಈ ಕಾಯ್ದೆ ಭೂ ನ್ಯಾಯಮಂಡಳಿಯನ್ನು ಸ್ಥಾಪಿಸಿದೆ. ಎಕ್ಸಾಕ್ಟ್ಲಿ ಟ್ರಿಬ್ಯುನಲ್ಸ್ ಅಂತ ಕರಿತೀವಿ, ಲ್ಯಾಂಡ್ ಜಸ್ಟಿಸ್ ಟ್ರಿಬ್ಯುನಲ್ ಅಂತ ಕರಿತೀವಿ. ಯಾಕಂದರೆ ಈ ಒಂದು ಭೂಮಿಗೆ ಸಂಬಂಧಪಟ್ಟಾಗಿ ಏನೇ ವ್ಯಾಜ್ಯಗಳಿದ್ರೆ, ಏನೇ ಕೇಸ್ಗಳಿದ್ರೆ ಅದಕ್ಕೆ ಸಾಲ್ವ್ ಮಾಡೋದಕ್ಕೆ ಒಂದು ಟ್ರಿಬ್ಯುನಲ್ ಬೇಕಲ್ಲ. ಈಗ ಕಾವೇರಿ ನದಿ ವಿವಾದ ಮಂಡಳಿ ಇದೆ, ಅಂದರೆ ಕಾವೇರಿ ನದಿ ಕಾವೇರಿ ರಿವರ್ ಟ್ರಿಬ್ಯುನಲ್ ಅಂತ ಕರಿತೀವಿ. ಕೃಷ್ಣಾ ನದಿ ಮಂಡಳಿ ಇದೆ, ಕೃಷ್ಣಾ ರಿವರ್ ಟ್ರಿಬ್ಯುನಲ್. ಹೀಗೆ ಸೊ ಈ ಸಂದರ್ಭದಲ್ಲಿ ಈ ಕಾಯ್ದೆ ಏನು ಮಾಡುತ್ತೆ, ಒಂದು ಭೂ ನ್ಯಾಯ ಮಂಡಳಿಗೆ ಒಂದು ಅವಕಾಶವನ್ನು ಮಾಡಿಕೊಡುತ್ತೆ, ಅದು ಸ್ಥಾಪಿಸಬೇಕು ಅಂತ ಈ ಕಾಯ್ದೆ ಹೇಳುತ್ತೆ, ನೆನ್ಪಿಟ್ಟುಕೊಳ್ಳಿ. ಓಕೆ, ನೆಕ್ಸ್ಟ್ ನೋಡಿ ನಾಲ್ಕನೇ ಪಾಯಿಂಟ್. ಈ ಕಾಯ್ದೆ ಲಕ್ಷಣಗಳಲ್ಲಿ ನಾಲ್ಕನೇ ಪಾಯಿಂಟ್ ನೋಡಿ, ಉಳುವನೇ ಭೂಮಿಯ ಒಡೆಯ ಎಂದು ಈ ಕಾಯ್ದೆ ಘೋಷಣೆ ಮಾಡುತ್ತೆ. Yes, tiller tiller are the tillers are the owners of land. So ಯಾರು ಉಳ್ತಾರೋ ಆತನೇ ಭೂಮಿಯ ಒಡೆಯ ಅಂತ ಈ ಕಾಯ್ದೆ ಘೋಷಣೆ ಮಾಡುತ್ತೆ. ಸೊ ಭಾಳಷ್ಟು ವರ್ಷಗಳ ಕಾಲ ಯಾರು ಉಳುಮೆ ಮಾಡ್ಕೊಂಡು ಬಂದಾನೋ ಈಗ ಅವನೇ ಒಡೆಯ ಆಗಬೇಕು ಅಂತ ಈ ಕಾಯ್ದೆ ಹೇಳುತ್ತೆ. ಅಂದರೆ ಭೂ ಸುಧಾರಣೆ ಅಂದ್ರೆ ಏನು? ಉಳುವವನಿಗೆ ಭೂಮಿಯನ್ನು ಕೊಡೋದು. ನನ್ನ ಹಿಂದಿನ ಹಿಂದಿನ ವಿಡಿಯೋ ನೋಡಿ ಎಲ್ಲ ಡೀಟೇಲಾಗಿ ಹೇಳಿದ್ದೀನಿ. ಆ ಗೇಣಿಯನ್ನು ಫಿಕ್ಸ್ ಮಾಡೋದು, ಆ ಉಳುವನಿಗೆ ಭೂಮಿಯನ್ನು ಕೊಡೋದು, ಅಥವಾ ಯಾರ ಹತ್ರ ಹೆಚ್ಚಿಗೆ ಭೂಮಿ ಇದ್ದರೆ ಅದನ್ನು ಕಸ್ಕೊಂಡು ಬಡವ್ರಿಗೆ ಹಂಚೋದು, ಅದೇ ಭೂ ಸುಧಾರಣೆ. ನೆಕ್ಸ್ಟ್ ಇದರಿಂದ ನಾಲ್ಕು ಲಕ್ಷ ಗೇಣಿದಾರರು, ಗೇಣಿದಾರರು ಅಂದರೆ ಭೂಮಿಯನ್ನು ಉಳುವರು, ಇಪ್ಪತ್ತು ಲಕ್ಷ ಎಕರೆಗಳ ಭೂಮಿಯ ಮಾಲೀಕರಾದರು. ಎಸ್, ಅವರಿಗೆ ಭೂಮಿ ಕೊಟ್ಬಿಟ್ರು. ಸರ್ಕಾರ ಏನು ಮಾಡುತ್ತೋ ಅವ್ರ ಹೆಸರಲ್ಲೇ ಮಾಡ್ಬಿಡುತ್ತೆ, ಇಷ್ಟು ವರ್ಷ ನೀನೇ ದುಡಿದಿ ಈಗ ತಗೋ ನೀನೇ ಅಂತ. ನೆಕ್ಸ್ಟ್ ಹಂಚಿಕೆ ಮಾಡುವ ಭೂಮಿಯಲ್ಲಿ ಐವತ್ತು percentage S C S T ಅವರಿಗೆ ನೀಡಬೇಕು ಎಂದು ಈ ಕಾಯ್ದೆ ತಿಳಿಸುತ್ತೆ. ಯಾಕಂದರೆ ನಮ್ಮ ಭಾರತದಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯದ ಭೂಮಿ ಭಾಳಷ್ಟು ಕಡಿಮೆ ಕಡಿಮೆ ಇತ್ತು. ನಿಮಗೆ ಗೊತ್ತಿರಲಿ, ಇದು ನಾನು ಹೇಳೋದು ಭಾಳ ಸತ್ಯ ಇದೆ. ಸಾವಿರದ ಒಂಬೈನೂರ ಐವತ್ತು ಸ್ವಾತಂತ್ರ್ಯ ಸಿಗುವ ಸಂದರ್ಭದಲ್ಲಿ ನಮ್ಮ ನಮ್ಮ ಕರ್ನಾಟಕ ತಗೊಳ್ಳೋಣ, ಕರ್ನಾಟಕದ ಸುಮಾರು ಇಪ್ಪತ್ತೈದು ಪರ್ಸೆಂಟೇಜ್ ಭೂಮಿ, ಯಾಕಂದರೆ ಜನಸಂಖ್ಯೆಯೂ ಕೂಡ ಎಸ್ ಸಿ ಎಸ್ ಟಿ ಜನಸಂಖ್ಯೆ ಸುಮಾರಿದೆ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಪರ್ಸೆಂಟೇಜ್ ಇದೆ. ಓಕೆ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಪರ್ಸೆಂಟೇಜ್ ಇದೆ. ಅವರ ಆ ಪರ್ಸೆಂಟೇಜ್ಗೆ ಅನುಗುಣವಾಗಿ ಅವ್ರ ಹತ್ರ ಭೂಮಿ ಇತ್ತು. ಅಂದರೆ ಕರ್ನಾಟಕದಲ್ಲಿ ನೂರು ಎಕರೆ ಇದ್ದರೆ ಕರ್ನಾಟಕದಲ್ಲಿ ನೂರು ಎಕರೆ ಇದ್ದರೆ ಸುಮಾರು ಇಪ್ಪತ್ನಾಲ್ಕು ಇಪ್ಪತ್ತೈದು ಎಕರೆ ಅವ್ರ ಹತ್ರ ಇತ್ತು, ಎಸ್ ಸಿ ಎಸ್ ಟಿ ಸಮುದಾಯ ಹತ್ರ ಇತ್ತು. ಆದರೆ ಇತ್ತೀಚೆಗೆ ಒಂದು ವರದಿಯ ಪ್ರಕಾರ ಅದು ಆ ಆರು ಅಥವಾ ಆ ಐದು ಅಥವಾ ಆರು ಪರ್ಸೆಂಟೇಜ್ಗೆ ಬಂದಿದೆ ಅಂತೆ. ಎಸ್ ಸಿ ಎಸ್ ಟಿ ಸಮುದಾಯ ಹತ್ರ ಭೂಮಿ ಕರ್ನಾಟಕದಲ್ಲಿ ನೂರು ಎಕರೆ ಇದೆ ಅಂದರೆ ಅಲ್ಲಿ ಬರೀ ಆರು ಎಕರೆ ಇದೆ ಅಂತಂದರೆ ಎಸ್ ಸಿ ಎಸ್ ಟಿ ಭೂಮಿಗೆ ಭಾಳಷ್ಟು ಕಬ್ಜಾ ಆಗಿದೆ ಅಂತ ಅರ್ಥ. ಸರ್ಕಾರ ಇಷ್ಟೆಲ್ಲ ನಿಯಮಗಳು ಮಾಡಿದ್ರು ಕೂಡ ಏನು ಮಾಡ್ತಾರೆ, ಒಂದು ಇಪ್ಪತ್ತು ಸಾವಿರ ಸಾಲ ಕೊಡೋದು, ಅದಕ್ಕೆ ಬಡ್ಡಿ ಚಕ್ರ ಬಡ್ಡಿ ಹಾಕಿ ಹಾಂ ಎರಡು ಲಕ್ಷ ರೂಪಾಯಿ ಕೊಡೋದು, ಇಲ್ಲರಿ ನೋಡ್ರಿ ಸಾವ್ಕಾರ ನೋಡ್ರಿ ಅಂತ ತಕ್ಷಣ ಇಬ್ಬರು ಎರಡು ಎಕರೆ ಆಸ್ತಿ ಬರ್ಸ್ಕೊ ಕೊಟ್ಟರೆ ಎರಡು ಲಕ್ಷಕ್ಕೆ ಎರಡು ಎಕರೆ ಆಸ್ತಿ ಬರ್ಸ್ಕೊಂಬಿಡ್ರು.
ಸೊ ಇವತ್ತು ನೋಡಿ ನೀವು ಎಸ್ ಸಿ ಎಸ್ ಟಿ ಸಮುದಾಯದ ಆಸ್ತಿ ಖರೀದಿ ಮಾಡಬೇಕಾದ್ರೆ ಜಿಲ್ಲಾಧಿಕಾರಿ ಪರ್ಮಿಷನ್ ಬೇಕು ಗೊತ್ತಾ? ವಿಶೇಷವಾಗಿ ಸರ್ಕಾರ ಹಂಚಿಕೆ ಮಾಡಿದ ಭೂಮಿಗಳು, ಯಾಕಂದರೆ ಸರ್ಕಾರಗಳು ಭೂಮಿ ಹಂಚಿಕೆ ಮಾಡಿದೆ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ. ಈಗ ನೋಡಿ, ಈ ಸಾವಿರದ ಒಂಬೈನೂರ ಅರವತ್ತೊಂದರ ಕಾಯ್ದೆಯಲ್ಲಿ ಮಾಡಲಾಗಿದೆ. ನೆಕ್ಸ್ಟ್ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ದೇವರಾಜ ಅರಸರ ಕಾಲಕ್ಕೆ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸರ್ಕಾರ ಏನು ಮಾಡಿದೆ, ಭೂಮಿ ಹಂಚಿಕೆ ಮಾಡಿದೆ. ಆ ಭೂಮಿ ಅಂತೂ ಬೇರೆ ಯಾರು ಖರೀದಿ ಮಾಡೋಂಗೇ ಇಲ್ಲ, ಮಾಡಿದ್ರು ಕೂಡ ಸರ್ಕಾರದ ಪರ್ಮಿಷನ್ ಬೇಕು. ಡಿ ಸಿ ಇದ್ರ ಇಂಟರ್ಫಿಯರ್ ಆಗ್ತಾರೆ, ಗೊತ್ತಿರಲಿ ನಿಮಗೆ, ಇದ್ರ ಬಗ್ಗೆ ಎಲ್ಲ ಮಾಹಿತಿ ಇರಲಿ, ರೈಟ್. ಸೊ ಹೀಗಾಗಿ ಇಲ್ಲಿ ಹಂಚಿಕೆ ಮಾಡುವ ಭೂಮಿಯಲ್ಲಿ ಐವತ್ತು ಪರ್ಸೆಂಟೇಜ್ ಎಸ್ ಸಿ ಎಸ್ ಟಿದು ಇವರಿಗೆ ನೀಡಬೇಕು ಎಂದು ಈ ಕಾಯ್ದೆ ತಿಳಿಸುತ್ತೆ. ಎಸ್ ಸಿ ಎಸ್ ಟಿಗೆ ಅವರಿಗೆ ಹಂಚಿಕೆ ಮಾಡಬೇಕು, ಯಾಕಂದರೆ ಅಲ್ಲೇ ಬಡತನ ಜಾಸ್ತಿ. ಸೊ ಅಲ್ಲೇ ಭೂಮಿ ಏನಾಗಿದೆ, ಕಬ್ಜಗಳಾಗಿದೆ, ಭೂಮಿ ಅವ್ರ ಮೇಲೆ ಭಾಳಷ್ಟು ದೌರ್ಜನ್ಯ ಆಗಿರೋದು ಸತ್ಯ. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಇದು ಸಾವಿರದ ಒಂಬೈನೂರ ಅರವತ್ತೊಂದು ಮುಗೀತು. ಈಗ ನೆಕ್ಸ್ಟು ಕರ್ನಾಟಕ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು. ಇದೇನು ಅರವತ್ತೊಂದರ ಕಾಯ್ದೆ ಐತಲ್ಲ, ಆ ಅರವತ್ತೊಂದರ ಕಾಯ್ದೆಗೆ ಏನು ಮಾಡ್ತಾರೆ, ತಿದ್ದುಪಡಿ ಮಾಡ್ತಾರೆ ದೇವರಾಜ ಅರಸರ ಕಾಲಕ್ಕೆ. ಈ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಯಾರಪ್ಪ ಅಂದರೆ ದೇವರಾಜ ಅರಸು. ಅಲ್ಲಿ ಮೇಲೆ ಕೇಂದ್ರದಲ್ಲಿ ಇಂದಿರಾ ಗಾಂಧಿ, ಇಲ್ಲಿ ದೇವರಾಜ ಅರಸು. ಕರ್ನಾಟಕ ಕಂಡಂಥ ಒಬ್ಬ ಶ್ರೇಷ್ಠ ಮುಖ್ಯಮಂತ್ರಿ, ಹಿಂದುಳಿದ ವರ್ಗದ ಮೊದಲ ಮುಖ್ಯಮಂತ್ರಿ, ಕರ್ನಾಟಕ ಕಂಡಂಥ ಒಬ್ಬ ಶ್ರೇಷ್ಠ ಮುಖ್ಯಮಂತ್ರಿ ದೇವರಾಜ ಅರಸು. ಆಮೇಲೆ ಇಲ್ಲಿಯವರೆಗೂ ಇಲ್ಲಿಯವರೆಗೆ ಇವತ್ತಿನವರೆಗೂ ಅತಿ ಹೆಚ್ಚು ದೀರ್ಘಾವಧಿಗೆ ಆಳ್ವಿಕೆ ಮಾಡಿದ ಮುಖ್ಯಮಂತ್ರಿನೂ ಕೂಡ ಅಂತಿದೆ, ಏಳೂವರೆ ವರ್ಷ ಸುಮಾರು. ಈಗ ಸಿದ್ದರಾಮಯ್ಯನವರು ಕೂಡ ಆಳ್ತಾ ಇದ್ದಾರೆ, ಮುಂದೆ ಸೈಡ್ ಹೊಡಿಬೋದೇನೋ. ಇನ್ನು ಕೆಲವೇ ದಿನಗಳಲ್ಲಿ ದೇವರಾಜ ಅರಸು ಅವರನ್ನು ಬ್ರೇಕ್ ರೆಕಾರ್ಡ್ ಬ್ರೇಕ್ ಮಾಡ್ಬೋದು. ನೆಕ್ಸ್ಟ್, ದೇಶದ ಕೃಷಿ ಇತಿಹಾಸದಲ್ಲಿ ಒಂದು ಕ್ರಾಂತಿಕಾರಿ ಹೆಜ್ಜೆ ನೋಡಿ. ಯಾಕಂದರೆ ಈ ಸಂದರ್ಭದಲ್ಲಿ ಬಹಳಷ್ಟು ಶ್ರೀಮಂತರ ಭೂಮಿಯನ್ನು ಕಸ್ಕೊಂಡು ಬಡವರಿಗೆ ಹಂಚಿಕೆ ಮಾಡ್ತಾರೆ ದೇವರಾಜ ಅರಸು ಕಾಲಕ್ಕೆ. ಈ ಕಾಯ್ದೆಯ ರೂವಾರಿ ದೇವರಾಜ ಅರಸು. ಗೇಣಿದಾರನು ಭೂಮಿಯ ಒಡೆಯರನ್ನಾಗಿಸಿದ್ದು ಭೂ ನ್ಯಾಯಮಂಡಳಿಗಳ ಸಂಪೂರ್ಣ ಅಧಿಕಾರವನ್ನು ಹೊಂದಿದ್ದವು. ಎಸ್, ಭೂ ನ್ಯಾಯಮಂಡಳಿಗೆ ಮತ್ತಷ್ಟು ಅಧಿಕಾರವನ್ನು ನೀಡಲಾಯಿತು. ಲ್ಯಾಂಡ್ ಜಸ್ಟಿಸ್ ಟ್ರಿಬ್ಯುನಲ್ಸ್ ಅಂತ ಕರಿತೀವಿ, ಅವುಗಳಿಗೆ ಹೆಚ್ಚಿನ ಸಂಪೂರ್ಣ ಅಧಿಕಾರ ನೀಡಲಾಯಿತು. ಗೇಣಿದಾರರಿಗೆ ಭೂಮಿ ಒಡೆಯರನ್ನಾಗಿ ಮಾಡಲಾಯಿತು ಮತ್ತು ಶ್ರೀಮಂತರ ಇದ್ದಂಥ ಹೆಚ್ಚಿನ ಭೂಮಿಯನ್ನು ಬಡವರಿಗೆ ಹಂಚಿಕೆ ಮಾಡಲಾಯಿತು. ಯಾಕಂದರೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಅದು ಅಷ್ಟು ಯಶಸ್ವಿ ಆಗಿರಲಿಲ್ಲ, ಬರೀ ಪೇಪರ್ಲಿತ್ತು. ಏನಪ್ಪ ಅಂದರೆ ಪೇಪರ್ ಟೈಗರ್ ಅಂತ ಕರೀತಾರ, ಪೇಪರ್ ಟೈಗರ್, ಕಾಗದದಲ್ಲಿರುವ ಹುಲಿಯಾಗಿತ್ತು. ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ಆದರೆ ಅದು ಪ್ರಾಕ್ಟಿಕಲಿ ಆಗಿರಲಿಲ್ಲ, ಪ್ರಾಕ್ಟಿಕಲಿ ಭಾಳಷ್ಟು ಸಾಧನೆ ಆಗಿರಲಿಲ್ಲ. ಆದರೆ ಈ ಕಾಯ್ದೆ ಮತ್ತೆ ತರುವ ಉದ್ದೇಶ ಇಷ್ಟೇ, ಅದನ್ನು ಸರಿಯಾಗಿ ಅನುಷ್ಠಾನ ಮಾಡಬೇಕಾಗಿತ್ತು, ಇಂಪ್ಲಿಮೆಂಟೇಷನ್ ಮಾಡಬೇಕಾಗಿತ್ತು. ಹೀಗಾಗಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಕರ್ನಾಟಕ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆ ಬರುತ್ತೆ. ಇದು ಭಾಳಷ್ಟು ಪರಿಣಾಮಕಾರಿ ಕೆಲಸ ಮಾಡುತ್ತೆ. ಆದರೆ ಇಲ್ಲಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಅಚೀವ್ ಮಾಡೋಕ್ಕಾಗಲ್ಲ, ಫಿಫ್ಟಿ ಪರ್ಸೆಂಟೇಜ್ ಕೂಡ ಅಂದ್ಕೊಂಡ ಕೆಲಸ ಆಗಲ್ಲ, ಆ ಪ್ರಶ್ನೆ ಬೇರೆ. ಕರ್ನಾಟಕ ಭೂ ಸುಧಾರಣಾ ಕಾಯ್ದೆ ಎರಡು ಸಾವಿರದ ಇಪ್ಪತ್ತು ಬರೋಣ, ಸೀದಾ ಬರೋಣ. ಟೂ ತೌಸಂಡ್ ಟ್ವೆಂಟಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾರೆ ಅನ್ಕೋತೀನಿ, ರೈಟ್. ಯಡಿಯೂರಪ್ಪನವರು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತು ಭೂ ಸುಧಾರಣಾ ಕಾಯ್ದೆ ಏನೇನು ತಿದ್ದುಪಡಿ, ಅದೇ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂದರ ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿ ಮಾಡ್ತಾರೆ. ಇಲ್ಲಿದೆ ನೋಡಿ, ಸಾವಿರದ ಒಂಬೈನೂರ ಅರವತ್ತೊಂದರ ಭೂ ಸುಧಾರಣಾ ಕಾಯ್ದೆಗೆ ಒಂದಿಷ್ಟು ತಿದ್ದುಪಡಿ ತರಲಾಗಿದೆ. ಏನಂದರೆ, ವ್ಯಕ್ತಿ ಹೊಂದಬಹುದಾದ ಗರಿಷ್ಠ ಭೂಮಿ ಒಂದು ಕುಟುಂಬ ಐದು ಸದಸ್ಯರಿಗಿಂತ ಹೆಚ್ಚಿದ್ರೆ, ಅಂದರೆ ದೊಡ್ಡ ಕುಟುಂಬ ಇದ್ದರೆ ನೂರ ಎಂಟು ಎಕರೆಯಿಂದ ಏಳ್ನೂರ ಹದಿನಾರು ಎಕರೆಗೆ ವಿಸ್ತರಿಸಲಾಗಿದೆ. ಮುಂಚೆ ಎಷ್ಟಿತ್ತು? ನೂರ ಎಂಟು ಎಕರೆ ಇತ್ತು.
ಒಂದು ಕುಟುಂಬದಲ್ಲಿ ಅಂದರೆ ಹೆಂಡತಿ ಮಕ್ಕಳು ಎಲ್ಲರ ಆಸ್ತಿ, ಅವನ ಹೆಸರಲ್ಲಿ ಹತ್ತು ಎಕರೆ ಇಪ್ಪತ್ತು ಎಕರೆ ಹಿಂಗೆ ಇರ್ತದಲ್ಲ, ಎಲ್ಲರ ಆಸ್ತಿ ಸೇರಿಸಿದ್ರೆ ನೂರ ಎಂಟು ಎಕರೆ ಹೊಂದಬಹುದಾಗಿತ್ತು. ಆದರೆ ಈಗ ಅದು ಮತ್ತೆ ಜಾಸ್ತಿ ಮಾಡಿದರೆ ಎರಡುನೂರ ಹದಿನಾರು ಎಕರೆ ಮಾಡಿದ್ದಾರೆ, ಡಬಲ್. ಐದು ಜನ ಸದಸ್ಯರಿಗಿಂತ ಹೆಚ್ಚಿಗಿದ್ರೆ, ಒಂದು ಕುಟುಂಬದಲ್ಲಿ ಐದು ಐದು ಜನಕ್ಕಿಂತ ಹೆಚ್ಚಿಗಿದ್ರೆ ಎರಡುನೂರ ಹದಿನಾರು ಎಕರೆವರೆಗೂ ನೀವು ಭೂಮಿಯನ್ನು ಹೊಂದಬಹುದು ಅಂತ ಎರಡು ಸಾವಿರದ ಇಪ್ಪತ್ತರಲ್ಲಿ ತಿದ್ದುಪಡಿ ಮಾಡಲಾಗಿದೆ. ಒಬ್ಬ ವ್ಯಕ್ತಿಯ ಗರಿಷ್ಠ ಲ್ಯಾಂಡ್ ಸೀಲಿಂಗ್, ಗರಿಷ್ಠ ಗರಿಷ್ಠ ಲ್ಯಾಂಡ್ಸ್ ಅಂದರೆ ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿ ಎಷ್ಟು ಭೂಮಿಯನ್ನು ಹೊಂದಬಹುದು ಅವನ ಹೆಸರಲ್ಲಿ ಅಂದರೆ ಮೊದಲು ಐವತ್ನಾಲ್ಕು ಎಕರೆ ಇದ್ದಾಗ ಅದು ನೂರ ಎಂಟು ಎಕರೆಗೆ ಹೆಚ್ಚಿಸಲಾಗಿದೆ. ಓಕೆ, ಈಗ ನನ್ನ ಹೆಸರಲ್ಲಿ ನೂರ ಎಂಟು ಎಕರೆ ಇದ್ರೂ ಸೇಫ್, ಏನು ಸಮಸ್ಯೆ ಇಲ್ಲ. ನೂರ ಎಂಟರ ಮೇಲೆ ಹೋಯ್ತು ಅಂದರೆ ಕಸ್ಕೊಂತಾರೆ, ಸೇಫ್ ಅಲ್ಲ ಅಂತ ಅರ್ಥ. ಮುಂಚೆ ಐವತ್ನಾಲ್ಕು ಎಕರೆ ಇತ್ತು, ಈಗ ಅದು ನೂರ ಎಂಟು ಮಾಡಿದ್ದಾರೆ. ಬಟ್ ಆಶ್ಚರ್ಯ ಏನಂದರೆ ಇದ್ರಾಗ ಅರ್ಥನೇ ಇಲ್ಲ. ಯಾಕಂದರೆ ನಮ್ಮ ಭಾರತದಲ್ಲಿ ಐದು ಎಕರೆಗಿಂತ, ನಾನು ಹೇಳಿದರೆ ಹಿಂದಿನ ವಿಡಿಯೋದಲ್ಲಿ ಹೇಳಿದೆ ನೋಡಿ ನೋಡಿ ಐದು ಎಕರೆಗಿಂತ ಕಡಿಮೆ ಭೂಮಿ ಹೊಂದಿರೋ ರೈತರ ಸಂಖ್ಯೆ ನಮ್ಮ ಇಂಡಿಯಾದಲ್ಲಿ ಎಂಬತ್ತೈದು ಪರ್ಸೆಂಟೇಜ್ ಇದೆ. ಅಂದರೆ ನೂರು ಜನರಲ್ಲಿ ಎಂಬತ್ತೈದು ಜನರ, ನಮ್ಮ ದೇಶದಲ್ಲಿ ನೂರು ಜನರಲ್ಲಿ ಎಂಬತ್ತೈದು ಜನರ ಹತ್ರ ಐದು ಎಕರೆಗಿಂತ ಕಡಿಮೆ ಭೂಮಿ ಇದೆ. They are marginal marginal and small farmers. ಗೊತ್ತಾಯ್ತಾ? ಎರಡೂವರೆ ಎಕರೆ ಅಥವಾ ಒಂದು ಹೆಕ್ಟರ್, ಎರಡೂವರೆ ಎಕರೆಗಿಂತ ಕಡಿಮೆ ಇರುವ ರೈತರನ್ನ ಅತಿ ಸಣ್ಣ ರೈತರು ಅಂತ ಕರಿತೀವಿ, ಅತಿ ಸಣ್ಣ ಮಾರ್ಜಿನಲ್ ಫಾರ್ಮರ್ಸ್. ಎರಡೂವರೆಯಿಂದ ಐದು ಎಕರೆ ಅಥವಾ ಎರಡು ಹೆಕ್ಟರ್ ಅಂತ ಕರೀತಾರೆ, ಎರಡು ಹೆಕ್ಟರ್. ಎರಡೂವರೆಯಿಂದ ಐದು ಎಕರೆ ಅಂದರೆ ಸಣ್ಣ ರೈತರು. ಸೊ ಈ ಸಣ್ಣ ಮತ್ತು ಅತಿ ಸಣ್ಣ ರೈತರ ಸಂಖ್ಯೆ ಭಾರತದಲ್ಲಿ ಏಯ್ಟಿ ಫೈವ್ ಪರ್ಸೆಂಟೇಜ್ ಇದೆ. ಹೀಗಾಗಿ ಈಗ ನೂರು, ನೂರ ಇಪ್ಪತ್ತು, ನೂರ ಮೂವತ್ತು ಆಸ್ತಿ ಎಕರೆ ಆಸ್ತಿ ಇರೋರು ಎಲ್ಲೋ ಒಂದು ಕಡೆ ಇನ್ನು ಕಲ್ಯಾಣ ಕರ್ನಾಟಕದಲ್ಲಿ ಇದ್ದಾರೆ. ಕಲ್ಯಾಣ ಕರ್ನಾಟಕದಲ್ಲಿ ಆಸ್ತಿ ಭಾಳ ಇದೆ, ಅಲ್ಲಿನೂ ಜಮೀನ್ದಾರಿ ಪದ್ಧತಿ ಸ್ವಲ್ಪ ನೋಡ್ತೀವಿ. ಬಟ್ ದಕ್ಷಿಣ ಕರ್ನಾಟಕದಲ್ಲೆಲ್ಲ ಒಂದು ಎಕರೆ, ಎರಡು ಎಕರೆ, ನಾಲ್ಕು ಎಕರೆ ಅಷ್ಟೇ, ಭಾಳ ಕಮ್ಮಿ ಇದೆ, ತುಂಬ ಕಮ್ಮಿ ಇದೆ ಲ್ಯಾಂಡ್. ಓಕೆ, ಕೃಷಿಕರಲ್ಲದವರಿಗೆ ಕೃಷಿ ಭೂಮಿಯನ್ನು ಈ ಕಾಯ್ದೆ ಪ್ರಕಾರ ವರ್ಗಾಯಿಸಬಹುದು. ಕೃಷಿಕರಲ್ಲದವರಿಗೆ ನೀವು ಭೂಮಿಯನ್ನು ಮಾರಾಟ ಮಾಡ್ಬೋದು. ಮುಂಚೆ ಹೆಂಗಿತ್ತು, ಮಾರಾಟ ಮಾಡಂಗಿರ್ಲಿಲ್ಲಲ್ಲ. ಸಾವಿರದ ಒಂಬೈನೂರ ಅರವತ್ತೊಂದರ ಅಧಿನಿಯಮ ಎಲ್ಲ ಕಡೆಯಲ್ಲಿ ಹೆಂಗಿತ್ತು, ಕೃಷಿ ಭೂಮಿಯನ್ನು ಕೃಷಿಯೇತರ ವ್ಯಕ್ತಿಗೆ, ಒಬ್ಬ ಬಿಸ್ನೆಸ್ಗೆ ಅಥವಾ ಯಾರೋ ಒಬ್ಬ ವ್ಯಾಪಾರ ಮಾಡೋಣ ಮಾರಂಗಿರ್ಲಿಲ್ಲ. ಆದ್ರೆ ಈಗ ಕೃಷಿಕರಲ್ಲದವರಿಗೆ ಕೃಷಿ ಭೂಮಿಯನ್ನು ಈ ಕಾಯ್ದೆಯ ವರ ಪ್ರಕಾರ ವರ್ಗಾಯಿಸಬಹುದು. ಮಾನದಂಡ ಇದೆ ನೋಡಿ, ಕ್ರೈಟೇರಿಯಾ ಇದೆ. What was the criteria ಅಂದರೆ ನೀರಾವರಿ ಹಾಗೂ ಅಚ್ಚುಕಟ್ಟು ಪ್ರದೇಶ ಹೊರತುಪಡಿಸಿ. ಈಗ ನಿಮ್ಮ ಭೂಮಿ ನೀರಾವರಿ ಇದ್ದರೆ ಅಚ್ಚುಕಟ್ಟು ಪ್ರದೇಶದಲ್ಲಿ ಬರುತ್ತಿದ್ರೆ, ಅಚ್ಚುಕಟ್ಟು ಅಂದ್ರೆ ನೀರಾವರಿ ಪ್ರದೇಶ ಅಂತ ಅರ್ಥ, ಕೆನಲ್ ನೀರಾವರಿ. ಸೊ ಅಚ್ಚುಕಟ್ಟು ಪ್ರದೇಶದಲ್ಲಿ ಇದ್ದರೆ ಅದು ಅವಾಗ ನೀವು ಅವರಿಗೆ ವರ್ಗಾಯಿಸಕ್ಕೆ ಬರಲ್ಲ. ಅದೇನಾದರೂ ಬರಡು ಭೂಮಿ ಇದ್ದರೆ, ಅದು ಒಣ ಬೇಸಾಯ ಇದ್ದರೆ, ಸೊ ಅದನ್ನೇನು ಮಾಡ್ಬೋದು, ಕೃಷಿಯೇತರ ವ್ಯಕ್ತಿಗೆ, ಕೃಷಿಕರಲ್ಲದವನಿಗೂ ಕೂಡ ಭೂಮಿಯನ್ನು ನೀವು ವರ್ಗಾವಣೆ ಮಾಡಬಹುದು ಅಂತ ನಾವು ನೋಡ್ತೇವೆ. ಕ್ಲಿಯರ್ ಇದೆಯಾ? So thank you so much. ಭಾಳ ಸರಳವಾಗಿದೆ. ಸಿ ಟಿ ಐ ಎಕ್ಸಾಮ್ಗೆ ಇದು ಯೂಸ್ ಆಗಲಿ ಮತ್ತು ಕೆ ಪಿ ಎಸ್ ಸಿ ನಡೆಸೋ ಯಾವುದೇ ಪರೀಕ್ಷೆಗೆ ಯೂಸ್ ಆಗಲಿ ಅಂತ ವಿಡಿಯೋ ಮಾಡಿದ್ದೀನಿ. ಆಲ್ the best ನಿಮಗೆ, ನಿಮ್ಮ ಎಕ್ಸಾಮ್ಗೆ ಒಳ್ಳೆಯದಾಗಲಿ, ಈ ವರ್ಷ ಜಾಬ್ ತೊಗೊಳ್ಳಿ ಅಂತ ನಾನು ಮನಸ್ಸಲ್ಲಿ ಹರಸ್ತೇನೆ. ಧನ್ಯವಾದಗಳು. ನನ್ನ ಒಂದು ವಿಡಿಯೋಗೆ ಲೈಕ್ ಮಾಡಿ, ರೈಟ್? ಒಂದು ಲೈಕ್ ಮಾಡೋ ಮಾಡೋ ಮುಖಾಂತರ ಕೂಡ thank you ಅಂತ ನೀವು ಹೇಳ್ಬೋದು. ಒಂದು ಲೈಕ್ ಮಾಡೋದ್ರ ಮುಖಾಂತರ thank you ಅಂತ ನೀವು ಕೂಡ ಹೇಳ್ಬೋದು. ಮತ್ತು ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿ. ಮತ್ತು ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿ ಯಾರಾದರೂ ಓದ್ತಿದ್ರೆ ಅವರು ಕೂಡ ಈ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. Thank you.